Hi guys, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ಯಾರ್ಯಾರೆಲ್ಲ ಸೀಸನ್ ಹನ್ನೆರಡಕ್ಕೋಸ್ಕರ ವೇಟ್ ಮಾಡ್ತಾ ಇದ್ರೆ ಎಲ್ಲರೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈಗ ಸೀಸನ್ ಹನ್ನೆರಡರ ಬಗ್ಗೆ ಕೆಲವೊಂದಿಷ್ಟು ಮೂರು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಗಳು ಬಂದಿವೆ. ಅದರ ಜೊತೆಗೆ ಒಂದು ಅಪ್ಡೇಟ್ ಮಾತ್ರ ನಿಮಗೆಲ್ಲರಿಗೂ ಕೂಡ ತುಂಬಾನೇ ಅಂದ್ರೆ ತುಂಬಾನೇ ಖುಷಿ ಪಡಿಸ್ತದೆ ಅಂತಾನೆ ಹೇಳ್ಬೋದು. ಯಾವ ಮೂರು ಅಪ್ಡೇಟ್ಗಳು ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ಒಂದು ವಿಡಿಯೋದಲ್ಲಿ ಇದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೆ ನೋಡಿ. ಮೊದಲನೇದಾಗಿ ನೋಡ್ತಾ ಹೋಗೋದಾದ್ರೆ ಸೀಸನ್ ಹನ್ನೆರಡರ ಮನೆಯ ಬಗ್ಗೆ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸೀಸನ್ ಹನ್ನೆರಡರ ಮನೆ ಕಂಪ್ಲೀಟ್ ಆಗಿ ಮುಕ್ತಾಯಗೊಂಡಿದೆ ಅನ್ನುವಂತಹ ಮಾಹಿತಿಯನ್ನು ನಾನು ಹಿಂದೆ ಹಲವಾರು ಒಂದು ನಾಲ್ಕೈದು ದಿನದ ಹಿಂದೆ ಮಾಡಿರುವಂತಹ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಕೂಡ ತಿಳಿಸಿದ್ದೆ ಅಂತ ಹೇಳ್ಬೋದು. ಈಗ ಸೀಸನ್ ಹನ್ನೆರಡರ ಮನೆಯಲ್ಲಿ ನಮ್ಮ ಬಿಗ್ ಬಾಸ್ ಸೀಸನ್ ಹನ್ನೆರಡರ ತಂಡ ಸತ್ಯನಾರಾಯಣ ಪೂಜೆಯನ್ನು ಮಾಡಿದೆ ಅಂತಾನೆ ಹೇಳ್ಬೋದು. ಇದು ಸತ್ಯನಾರಾಯಣ ಪೂಜೆಯಾಗಿ ಒಂದು ಮೂರು ದಿನ ಕಳೆಯುತ್ತಾ ಬಂತು ಅಂತಾನೆ ಹೇಳ್ಬೋದು. ಒಂದು ರೀತಿಯಾಗಿ ಎಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಲ್ಲ ಕೆಲಸವನ್ನು ಮುಗಿಸಿಕೊಂಡು ಸೀಸನ್ ಹನ್ನೆರಡರಲ್ಲಿ ಮನೆಯಲ್ಲಿರುವಂತಹ ಒಂದು ಆ ದೇವಿ ಮೂರ್ತಿಗೆ ಸತ್ಯನಾರಾಯಣ ಪೂಜೆಯನ್ನು ಕಂಪ್ಲೀಟ್ ಮಾಡಿದ್ದಾನೆ ಅಂತಾನೆ ಹೇಳ್ಬೋದು. ಇದು ಮೊದಲನೇ ಅಪ್ಡೇಟ್ ಅಂತಾನೆ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸೀಸನ್ ಹನ್ನೆರಡು ಶುರುವಾಗಲು ಕೇವಲ ಏಳು ದಿನಗಳು ಮಾತ್ರ ಬಾಕಿ ಇವೆ ಅಂತಾನೆ ಹೇಳ್ಬೋದು. ಆ ಒಂದು ಏಳು ದಿನ ಬಾಕಿ ಇರುವಂತಹ ಹಂತದಲ್ಲಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎರಡರಿಂದ ಮೂರು ಸೀರಿಯಲ್ ಮುಕ್ತಾಯಗೊಳ್ಳಬೇಕು. ಅದರಲ್ಲಿ ಎರಡು ಸೀರಿಯಲ್ಗಳು ಇದೆ ಆಲ್ಮೋಸ್ಟ್ ಆಲ್ ಈ ವಾರದ ಶುಕ್ರವಾರದಲ್ಲಿ ಎಂಡ್ ಆಗಲಿವೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಒಂದು ದೃಷ್ಟಿ ಬಟ್ಟು, ಅದರ ಜೊತೆಗೆ ನಿನಗಾಗಿ ಅನ್ನುವಂತ ಸೀರಿಯಲ್ ಅಂತ ಹೇಳ್ಬೋದು. ಅದರ ಜೊತೆಗೆ ಆ, ಆ, ಮತ್ತೆ ನಮ್ಮ ರಾಮಾಚಾರಿ ಸೀರಿಯಲ್ ಕೂಡ ಸ್ಲಾಟ್ ಅನ್ನು ಚೇಂಜ್ ಮಾಡಿದ್ದಾರೆ. ಅದು ಕೂಡ ಒಂದು ನ- ಸಾವಿರ ಎಪಿಸೋಡ್ ಆದ್ಮೇಲೆ ಆ ಒಂದು ಸೀರಿಯಲ್ ಕೂಡ ಎಂಡ್ ಆಗ್ತದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅದರಲ್ಲಿರುವಂತಹ ಮೌನ ಗುಡ್ಡೇಮನಿಯವರು ಕೂಡ ಸೀಸನ್ ಹನ್ನೆರಡಕ್ಕೆ ಎಂಟ್ರಿ ಕೊಡ್ತಾ ಇರುವಂತಹ ಮಾಹಿತಿ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ ಅಂತಾನೆ ಹೇಳ್ಬೋದು. ಇದು ಎರಡನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಇನ್ನು ಮೂರನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಏನಪ್ಪಾ ಅಂದ್ರೆ ಅದು ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸೀಸನ್ ಹನ್ನೊಂದರಲ್ಲಿ ಇನ್ನೇನು ಪ್ರೀಮಿಯರ್ ಅಂದ್ರೆ ಗ್ರ್ಯಾಂಡ್ ಓಪನಿಂಗ್ ಆರು ಗಂಟೆಗಿದ್ರೆ ನಾಲ್ಕು ಗಂಟೆ ಹೊತ್ತಿಗೆ ಒಂದು ಇಬ್ಬರರಿಂದ ಮೂರು ಜನ ಕಂಟೆಸ್ಟೆಂಟ್, ಅದರಲ್ಲಿ ಲಾಯರ್ ಜಗದೀಶ್ ಆಗಿರ್ಬೋದು, ಗೌತಮಿ ಜಾಧವ್ ಆಗಿರ್ಬೋದು, ಅದ್ರ ಜೊತೆಗೆ ನಮ್ಮ ಆಮ್, ಚೈತ್ರ ಕುಂದಾಪುರ ಅವರ ಹೆಸರು, ಮೂರು ಜನರ ಹೆಸರು ರಿವಾಲ್ವ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಆದ್ರೆ ಈ ಸಲದಲ್ಲಿ ಸ್ವಲ್ಪ ಡಿಫ್ರೆಂಟ್ ಅಂತಾನೆ ಹೇಳ್ಬೋದು. ಸೀಸನ್ ಹನ್ನೆರಡು ಶುರು ಆಗೋಕ್ಕಿಂತ ಮೂರು ದಿನದ ಹಿಂದೆಯೇ ನಮಗೆ ಬರ್ತಾ ಇರುವಂತ ಇಂಪಾರ್ಟೆಂಟ್ ಅದರ ಜೊತೆಗೆ ಬ್ರೇಕಿಂಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ರಾತ್ರಿ ಎಂಟು ಮೂವತ್ತಕ್ಕೆ ಒಂದು ಐದರಿಂದ ಆರು ಜನ ಕಂಟೆಸ್ಟೆಂಟ್ಗಳ ಹೆಸರುಗಳನ್ನು ಮುಂಚಿತವಾಗಿಯೇ ಅವರು ಹೆಸರನ್ನು ಘೋಷಣೆ ಮಾಡುವಂತಹ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ನಿಮ್ಗೆಲ್ಲರೂ ಕೂಡ ಗೊತ್ತಿರುವ ಹಾಗೆ ಇದೇ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ನಮ್ಮ ಸೀಸನ್ ಹನ್ನೆರಡರ ಒಂದು ಪ್ರೆಸ್ ಮೀಟ್ ಕೂಡ ಇದೆ ಅಂತಾನೆ ಹೇಳ್ಬೋದು. ಆ ಪ್ರೆಸ್ ಮೀಟ್ ಮುಗಿದ ಕೆಲವೇ ಹೊತ್ತುಗಳಲ್ಲಿ ಸೀಸನ್ ಹನ್ನೆರಡರ ಇಷ್ಟೇ ಜನ ಕಂಟೆಸ್ಟೆಂಟ್ ಅಂತ ಅವರು ಮೆನ್ಷನ್ ಮಾಡಿಲ್ಲ. ಆದ್ರೆ ಕಂಟೆಸ್ಟೆಂಟ್ಗಳ ಹೆಸರನ್ನು ಮುಂಚಿತವಾಗಿಯೇ ಎಲ್ಲರಿಗೂ ಕೂಡ ಕಲರ್ಸ್ ಕನ್ನಡದ ಅಫಿಷಿಯಲ್ ಎಲ್ಲ ಪೇಜ್ಗಳಲ್ಲಿ ಘೋಷಣೆ ಮಾಡಲು ಅಂದ್ರೆ ರಿವಾಲ್ವ್ ಮಾಡಲು ಒಂದು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಅದನ್ನು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಸಂಜೆ ಎಂಟು ಮೂವತ್ತು ಅಂದ್ರೆ ರಾತ್ರಿ ಹೊತ್ತಿಗೆ ರಾತ್ರಿ ಎಂಟು ಮೂವತ್ತಕ್ಕೆ ಅವರ ಹೆಸರುಗಳನ್ನು ರಿವಾಲ್ವ್ ಮಾಡಲಿದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಈ ಒಂದು ಕಾನ್ಸೆಪ್ಟ್ ಬಗ್ಗೆ ಒಂದು ರೀತಿಯಾಗಿ ಹೈಪ್ ಕೂಡ ಆಗ್ಬೋದು, ಒಂದು ರೀತಿಯಾಗಿ ಡಿಸಾಸ್ಟರ್ ಕೂಡ ಆಗ್ಬೋದು.
ಏನಾಗ್ತದೆ ಅಂತ ನಾವೆಲ್ಲರೂ ಕೂಡ ವೇಟ್ ಮಾಡಿ ನೋಡೋಣ. ಈ ಒಂದು ಅಪ್ಡೇಟ್ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು, ಕಂಟೆಸ್ಟೆಂಟ್ಗಳ ಹೆಸರನ್ನು ಮೊದಲೇ ರಿವಾಲ್ವ್ ಮಾಡಬೇಕಾ ಬೇಡವಾ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ಒಂದು ಮೂರು ಅಪ್ಡೇಟ್ಗಳು ಕೂಡ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದಾವೆ ಅಂತ ಅನ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.